ದೇಶದಾದ್ಯಂತ ಸ್ವಚ್ಛತಾ ಅಭಿಯಾನದ ಕೂಗು ಮತ್ತು ಅದಕ್ಕಾಗಿಯೇ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಲಾಗ್ತಾ ಇದೆ. ಬಯಲು ಶೌಚ ಮುಕ್ತ ಗ್ರಾಮಕ್ಕಾಗಿ ಆಂದೋಲನ ನಡೀತಾ ಇದೆ. ಆದರೆ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಬೆಳ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಡಂಬೈಲ್ ಪಡುಬೆಳ್ಳೆ ಪರಿಸರದಲ್ಲಿ ಕೆಲವು ಕೂಲಿ ಕಾರ್ಮಿಕರಿಂದ ಬಯಲು ಶೌಚ ಈಗಲೂ ಮುಕ್ತವಾಗಿ ನಡೀತಾ ಇದೆ. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಗ್ರಾಮಸ್ಥರು ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಭಾಗದಲ್ಲಿ ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯದಿಂದ ಅಧಿಕ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ವಾಸಿಸ್ತಾ ಇದ್ದು, ಅವರು ಬಂಡೆಕಲ್ಲು ಮತ್ತು ಪೊದೆಗಳಲ್ಲಿ ಶೌಚ ಮಾಡ್ತಾರೆ. ಈ ಭಾಗದಲ್ಲಿ ಹಾದು ಹೋಗುವ ಶಾಲಾ ಮಕ್ಕಳಿಗೆ, ಗ್ರಾಮಸ್ಥರಿಗೆ ನಿತ್ಯ ಕಿರಿಕಿರಿ ಉಂಟಾಗ್ತದೆ. ದನಗಳಿಗೆ ಹುಲ್ಲು ತರಲು ಹೋಗುವ ಮಹಿಳೆಯರಿಗೆ ಕೂಡ ತೊಂದರೆ ಆಗ್ತಾ ಇದೆ. ಈ ಭಾಗದಲ್ಲಿ ಬಂಡೆ ಕೋರೆಗಳಿದ್ದು ಅಲ್ಲಲ್ಲಿ ನೀರು ನಿಲ್ತದೆ. ಇದರಿಂದ ಸೊಳ್ಳೆ ಉತ್ಪತ್ತಿಯಾಗಿ ಜನರ ಸಾಂಕ್ರಾಮಿಕ ರೋಗದ ಭಯ ಕೂಡ ಕಾಡ್ತಾ ಇದೆ. ಈ ಬಗ್ಗೆ ಪಂಚಾಯತ್ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬಯಲು ಶೌಚ ಮುಕ್ತ ಗ್ರಾಮ ಮಾಡಲು ಹೊರಟ ಗ್ರಾಮ ಪಂಚಾಯತಿಗೆ ಇದು ತಲೆನೋವಾಗಿ ಪರಿಣಮಿಸಿದೆ. ಕೂಡಲೇ ಪಂಚಾಯತ್ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅಗಲೇಸಿ ತಂಡಸ್ ಮತ್ತೆ ಇಜ್ಜೆ ಉರ್ಚರೆಗ್ ಇತ್ತ ಪೂರ ಗೌರ್ಮೆಂಟ್ ಸವಲತ್ತು ಮಾತ್ರ ಉಂಡತ್ತ ಇಲ್ಲ ಇಲ್ಲ.
ಈ ಸೈಡ್ ದಾಗರೆ ಒರಿಯಲ್ಲ ಅಜ್ಜಿ ಮತ್ತೆ ಬಡವರು ಮತ್ತೆ ಮತ್ತೆ ಸಂತೋಷ ಈಗ ಅರೆ ಕೊಂಚ ಮಲ್ದೋಡ ಯಾರನ್ನ ಜಾಗತ್ತ
ಸುಮಾರು ನಾಲೈನ್ ಇಲ್ಲ ತಕ್ಕಲ ಪೂರ ಬಾತ್ರೂಮ್ ಐತಿ. ಅವು ಕಾಂಡ ಬೇಗ ಬತ್ತಂಡೆ ಒಂತೊಂದು ಇಂಚೆ ಬತ್ತು ಪೋಪೇರು ಪಂಡ ಎಂಕಲ್ ಅಂಗಡಿ ಎಂಕಲ್ ಮೂಲ ಅಂಗಡಿ ಉಂಡತ ಅಂಗಡಿ ಕಾಂಡ ಆಜೆ ಆಚೆ ಕಾಲಿಗೆ ಓಪನ್ ಆಪೇನು ಅಂಗಡಿ ಕುಲ್ಲೊಂದಿಪ್ಪೇನು ಅದಾಗ ಬರ್ಪೇರು ಪೋಪೇರು ಕಾಂಡ ಬೇಗ ಬತ್ತದ ಪೋಪೇರು.
ಬೊಕ್ಕ ಎಂಕೆಲೆ ಪೆತ್ತ ಕಂಜಿ ಮತ್ತ ಕಟ್ರೆಗ್ ಅಂಚಿಂಚಿ ದೇರಂಪುವರೆಗ್ ನಡಪರೆ ಮತ್ತ ಅಂಚಿಂಚಿ ಉರು ಹಾಪುಂಡು. ಬೊಕ್ಕ ದಾದ ಪನ್ಪುಂಡು, ಶಾಲೆ ಜೋಕುಲು ಮತ್ತೆ ಪೋಪೇರು ಬರ್ಪೇರು ನೆಟ್ಟೆ ಮತ್ತ ನೀರು ಪೂರ ಮಿತ್ತದ ಪೂರ ಇಂಚೆ ಬರ್ಪುಂಡು. ಎಂಕೆಲೆ ಮಸ್ತ್ ತೊಂದರೆ ಆಪುಂಡು.
ಇಲ್ಲ ಲೈವ್ ಹೋಗ್ಕೊಂಡು ಜಾಗ.
ನಾವಿಲ್ಲಿ ತುಂಬ ವರ್ಷದಿಂದ ಇಲ್ಲಿ ಇದ್ದೇವೆ. ತುಂಬ ವರ್ಷದಿಂದ ಇಲ್ಲಿ ಕೂಲಿ ಕಾರ್ಮಿಕರು ಮೆಲ್ಲ ಮೇಲ್ ನೆಲೆಸಿದ್ದಾರೆ. ಕೋರೆ ಕಾರ್ಮಿಕರೆಲ್ಲ ಅವರಂದರೆ ಎಲ್ಲ ಇಲ್ಲಿ ಬಯಲು ಶೌಚ ಮಾಡ್ತಾರೆ. ಕೆಲವರಿಗೆ ಟಾಯ್ಲೆಟ್ ಉಂಟು ಉಂಟು ಹೇಳ್ತಾರೆ, ಕೆಲವರು ಇಲ್ಲ. ಒಂದು ಮನೇಲಿ ಒಂದು 20 ಜನ ಹಾಗೆಲ್ಲ ಇರ್ತಾರೆ, ತುಂಬ ಜನ ಇರ್ತಾರೆ. ಅದು ಬೆಳಿಗ್ಗೆ ಶೌಚಾಲಯಕ್ಕೆ ಬಯಲು ಶೌಚಾಲಯ ಇಲ್ಲಿ ಮಾಡ್ತಾರೆ, ಇಲ್ಲಿ ಟಾಯ್ಲೆಟ್ ಎಲ್ಲ ಇಲ್ಲಿ ಮಾಡ್ತಾರೆ. ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಕೆಲವರು ಮೈ ಮೇಲೆ ಬರ್ತಾರೆ, ಹೊಡಿಲಿಕ್ಕೆ ಬರ್ತಾರೆ.
ಸರ್.
ಪಂಚಾಯತ್ ಗಮನಕ್ಕೆ ತಂದಿದ್ದೇವೆ. ಅರ್ಜಿ ಕೊಟ್ಟೊಂದು ತುಂಬ 4 ವಾರ ಆಯಿತು. ಅವರು ಏನು ಆ್ಯಕ್ಷನ್ ತಗೊಳ್ಳಿಲ್ಲ ಸರ್. ಅಂದರೆ ಅವರು ಅವ್ರಿಗೆ ಪರ್ಟಿಕ್ಯುಲರ್ ಯಾರ ಹೆಸರು ಹೇಳಬೇಕಂತೆ, ಮತ್ತು ಅವ್ರು ಹೇಳ್ತಾರೆ CC camera ಹಾಕಿ, ಹಾಗೆಲ್ಲ ಕೆಲವು ಸಲಹೆ ಕೊಟ್ಟಿದ್ದಾರೆ ನಮಗೆ. ಆದರೆ ಸ್ಪಾಟ್ ವಿಸಿಟ್ ಮಾಡಲಿಕ್ಕೆ ಹೇಳಿದ್ದೇವೆ, ಅದು ಬರಲಿಲ್ಲ.
ದೇಪನ ಬಯಲು ಶೌಚಾಲಯ ಪನ ಕಾಡ್ದೈಟೆ ಬತ್ತು ಮೂಲು ಗುಡ್ಡೆಡ್ ಉಡ್ಚುವೆರ್ ಐತ ನೀರು ಪೂರ ಎಂಕಲ್ನೇ ತೋಟ ಬರ್ಪುಂಡು, ಉಗ್ಗೇಲು ಬರ್ಪುಂಡು. ಅಂಚನೆ ಮೂಲು ಮಲ್ಲ ಕೆರೆತೆಲ್ಲ ಕಾತುಂಡು ಎಂಕಲ್ನ ಬರಿಟ್ ಅವು ಪಾದೆ ಪೂರ ಕಟ್ತದೆ. ಅಂಚದ ಐತ ಬಾರಿ ಸಮಸ್ಯೆ ಉಂಡು. ಉಮಿಲು ಡೆಂಗು ಗಿಂಗು ಪೂರ ಬರ್ಪಿನ ಸಮಸ್ಯೆ. ಅಂಚ ಐಕೊಂಚಿ ದಾಲ ವ್ಯವಸ್ಥೆ ಮಲ್ಪೊಡು.